ದೇವರೇ ವರವ ಕೊಡು ಚೊರಿಯ ಹೃದಯವ ಸನಿಹ ಕರೆದು ಪೂಜಿಸುವೆ.
ಪುನಃ ಜಪಿಸು ನಿನ್ನ ಕೋರಿಕೆ ಹರಸಿ.
Surprise!
Hi hello ಎಲ್ಲರೂ ಹೇಗಿದ್ದೀರಾ?
Hello.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Khushi gombhe Roopa harish ಅಂದ್ರೆ ಕನ್ನಡ. ಓಕೆ, ಇವತ್ತು ನಾನು ಏನ್ ಮಾಡ್ತಿದ್ದೀನಿ ಗೊತ್ತಾ?
What?
ಹೇಳ್ಬೇಕಾ? ಹ್ಮ್ ಸರಿ ಆಯ್ತು, ಹೇಳ್ತೀನಿ.
Yes.
ಇವತ್ತು ನಾನು Custard ಫ್ರೂಟ್ಸ್ ಮಾಡ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬಕ್ಕೆ ಫ್ರೂಟ್ಸ್ ಎಲ್ಲ ತಗೋ ಬಂದಿದ್ರು, ಎಲ್ಲ ಹಂಗೆ ಉಳ್ದಿತ್ತು. ಇನ್ನು ಫ್ರಿಜ್ಜಲ್ಲಿ ಇಟ್ರೆ ಹಂಗೆ ಕೊಳ್ತೋಗುತ್ತೆ.
Uh-oh.
ಮನೇಲಿ ಏನಾದ್ರು ಒಂದ್ ಮಾಡ್ಕೊಟ್ರೆ ತಿಂತಾರೆ ಖುಷಿ ಖುಷಿಯಾಗಿ ಅಂತ ಹೇಳ್ಬಿಟ್ಟು Custard fruits ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
Mhm.
Yes.
ನಾನು ಅದನ್ನ ನಿಮ್ಗೂನು ಹೇಗ್ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ ಹೇಗ್ ಮಾಡ್ತೀನಿ ಅಂತ. ಓಕೆನಾ? ಮಾಡಾದ್ಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆನಾ? ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ಓಕೆ, ಬನ್ನಿ let's go. ಇವಾಗ ನಾನು Custard ಫ್ರೂಟ್ಸ್ ಮಾಡಕ್ಕೆ ದ್ರಾಕ್ಷಿ, ದಾಳಿಂಬೆ, ಎರಡು ಬಾಳೆಹಣ್ಣು, ಒಂದು Apple ತಗೊಂಡಿದ್ದೀನಿ.
Mhm. Mhm.
ಅದನ್ನ ಚೆನ್ನಾಗಿ ಕಟ್ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
Mhm.
Next half litre ಹಾಲು, Sugar, ಮತ್ತೆ ನಾನು ವೆನಿಲಾ ಫ್ಲೇವರು Custard Powder ತಗೊಂಡಿದ್ದೀನಿ.
Mhm. Mhm.
ಕಾಣಿಸ್ತಿದ್ಯಾ? ವೆನಿಲಾ ಫ್ಲೇವರು Custard ಪೌಡರ್ ತಗೊಂಡಿದ್ದೀನಿ.
Aha.
ಮತ್ತೆ ಸ್ವಲ್ಪ ಏಲಕ್ಕಿ,
Mhm.
ಮತ್ತೆ ಮಿಲ್ಕ್ ಮೈಡ್ ತಗೊಂಡಿದ್ದೀನಿ.
Mhm.
ಕಾಣಿಸ್ತಿದ್ಯಾ? ಮಿಲ್ಕ್ Made ತಗೊಂಡಿದ್ದೀನಿ.
Stop.
ನಾನು ಅದನ್ನ ಕಲ್ಸಕ್ಕೆ ನಾನು ತ್ರೀ ಸ್ಪೂನ್ Custard ಯೂಸ್ ಮಾಡ್ತೀನಿ. Three spoon Use ಮಾಡ್ತೀನಿ Custard.
Yes.
ಅಂದ್ರೆ ಸ್ವಲ್ಪ ಹಸಿ ಹಾಲಲ್ಲೇ ಕಲಿಸ್ಕೊಳ್ಳಿ, ಇಲ್ಲಾಂದ್ರೆ ನೀರಲ್ಲಾದ್ರೂ ಕಲಿಸ್ಕೊಳ್ಳಿ. ಓಕೆನಾ? ಓಕೆ, ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ.
Let's go.
Stove ಹಚ್ಕೊಂಡಿದ್ದೀನಿ. ಓಕೆ, ತಪ್ಪಲೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಹಾಲು ಹಾಕೋಣ.
Aha.
Ice cream time.
Uh-oh.
Wow, so beautiful.
ನೋಡಿ, ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ, ಕಾಯ್ಲಿ
Oh.
ಬಿಡುವೆದಂತೂ. ನೋಡಿ ಫ್ರೆಂಡ್ಸ್, ನಾನು ಕುಕ್ಕರಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಹಾಲು.
Yes.
ಅಗ್ಲ ಬಾಯ್ ಬೇಕಾಯ್ತು, ಸಣ್ಣದಾಯ್ತು ಸ್ವಲ್ಪ, ಹಾಗಾಗಿ ಕುಕ್ಕರಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ.
Uh-oh.
ಅದು ಸ್ವಲ್ಪ ಚೆನ್ನಾಗಿ ಕಾಯ್ಲಿ, ಇದ್ರ ಹೊಡೆದೋಗುತ್ತೆ.
Aha.
ಅಷ್ಟೊತ್ತಿಗೆ ಲೋಟದಲ್ಲಿ ತ್ರೀ ಸ್ಪೂನು Custard ಹಾಕೊಳ್ಳೋಣ, ಅದು ಕಾಯ್ಲಿ.
Yes.
ಇವಾಗ ಇವಾಗ ಸ್ವಲ್ಪ ಹಾಲು ಹಾಕೊಳ್ತೀನಿ, Custard ಪೌಡರ್ ಕಲಿಸ್ಕೊಳ್ಳೋಣ.
Mhm.
ಅದಕ್ಕೆ ಇದ್ರಲ್ಲಿ custard ಪೌಡ್ರು ತ್ರೀ ಸ್ಪೂನ್ ಹಾಕೊಳ್ಳಿ.
Stop.
Three spoon, ಓಕೆನಾ? ಚೆನ್ನಾಗಿ ಗಂಟಿಲ್ದಂಗೆ ಕಲಸ್ಕೊಳ್ಳಿ. ಬಿಸಿ ಹಾಲಿಗೆ ಹಾಕಕ್ ಹೋಗ್ಬೇಡಿ, ತಣ್ಣಗಿರೋ ಹಾಲಿಗೆ ಚೆನ್ನಾಗಿ ಹಾಕೊಳ್ಳಿ.
Oh my god.
ಒಂಚೂರು ಗಂಟಿಲ್ದಂಗೆ ಕದ್ಲೋಗುತ್ತೆ. ಓಕೆ
Yes?
ನೋಡಿ, ಫುಲ್ ಆಯ್ತು.
Mm-hmm.
ಇದನ್ನ ಕಾಯ್ದಿರೋ ಹಾಲ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡೋಣ ಬನ್ನಿ. ಹಾಲಿಗೆ ಶುಗರ್ ಹಾಕೋಣ ಫಸ್ಟು. ನೋಡಿ ಫ್ರೆಂಡ್ಸ್, ಹಾಲು ಕಾಯ್ತದೆ, ಉಕ್ತಾ ಇದೆ ನೋಡಿ.
Oh my god.
ಇವಾಗ ಸ್ವಲ್ಪ ಶುಗರ್ ಹಾಕೊಳ್ಳೋಣ. ನಿಮಗೆ ಎಷ್ಟು ಬೇಕಷ್ಟು ಶುಗರ್ ಹಾಕೊಳ್ಳಿ.
Yes?
ಅದಕ್ಕೆ ಏಲಕ್ಕಿ ಹಾಕೊಳ್ಳಿ.
Mm-hmm.
ಏಲಕ್ಕಿನ ಮೂರ್ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ತಾ ಇದ್ದೀನಿ.
Aha.
ಇನ್ನೊಂದ್ ಚೂರು ಹಾಕ್ತೇನೆ, ನಂಗೆ ಶುಗರ್ ಕಡಿಮೆ ಆಯ್ತು.
Yes.
ಸ್ವಲ್ಪ ಒಂದ್ ಪಿಂಚು ಉಪ್ಪು ಹಾಕೊಳ್ಳಿ ಅಷ್ಟೇ ಸಾಕು.
Oh.
ಈಗ ಕಲ್ಸಿಟ್ಕೊಂಡಿರೋ ಅಂತ Custard ಹಾಕೊಳ್ಳೋಣ ಸ್ವಲ್ಪ ನಿಧಾನಕ್ಕೆ.
Stop.
Mm-hmm.
ಗಂಟಿಲ್ದಂಗೆ ಹಿಂಗ್ ಕಲಸ್ಕೋಬೇಕು.
Oh my god.
ಕಲಸ್ಕೊಂತಾ ಇರಿ, ಗಟ್ಟಿ ಆಗುತ್ತೆ.
Aha.
ನೋಡಿ ನೋಡಿ ಈ ತರ ಕನ್ಸಿಸ್ಟೆನ್ಸಿ ಬಂತು. ಈ ತರ ಇದಕ್ಕೆ ತಗೊಂಬನ್ನಿ, ಇಷ್ಟು ಗಟ್ಟಿಯಾಗಿ ಬಂದಿತ್ತೆ ನೋಡಿ, ಈ ತರ ಬರ್ಬೇಕು.
Wow!
ಇದಕ್ಕೆ ಸ್ವಲ್ಪ ಮಿಲ್ಕ್ ಮೇಡ್ ಹಾಕ್ತಾ ಇದ್ದೀನಿ, ಓಕೆನಾ?
Yes?
ನೋಡಿ, ಮಿಲ್ಕ್ ಮೇಡ್ ಸ್ವಲ್ಪ ಹಾಕ್ತಾ ಇದ್ದೀನಿ,
Aha.
ಸ್ವಲ್ಪ ಮಿಲ್ಕ್ ಮೇಡ್ ಹಾಕ್ತಾ ಇದ್ದೀನಿ. ಟೂ ಸ್ಪೂನ್ ಹಾಕಿದ್ದೀನಿ ಸಾಕು. ಚೆನ್ನಾಗಿ ಕಲ್ಕೊಡಿ, ಏನ್ ಗಂಟು ಬರಲ್ಲ. ಮಿಲ್ಕ್ ಮೇಡ್ ಹಾಕೋದ್ರಿಂದ ಇನ್ನೂ ಸಕ್ಕದಾಗಿ ಬರುತ್ತೆ, ಐಸ್ ಕ್ರೀಮ್ ಟೈಪ್ ಅಲ್ಲೇ ಬರುತ್ತೆ, ಇನ್ನೂ ಸಕ್ಕದಾಗಿ ಬರುತ್ತೆ. ನೋಡಿ, ಈಗ ಆಗೋಗಿದೆ, ಆಫ್ ಮಾಡ್ಕೊಳೋಣ. ನೋಡಿ, ಫುಲ್ ಈ ತರ ಬಂತು. ನೋಡಿ, ಇದಕ್ಕೆ ನಾನು ಕಟ್ ಮಾಡಿರೋ ಅಂತದನ್ನ ಹಾಕ್ತಾ ಇದ್ದೀನಿ.
What's this?
Mm-hmm.
ದಾಳಿಂಬೆ ತೊಳೆದಿದ್ದೆ, ಸೊ ನೀರ್ ಬಿಟ್ಕೊಂಡೈತೆ, ಏನಾಗಲ್ಲ, ಪರವಾಗಿಲ್ಲ.
Oh. Oh my god.
ಇದನ್ನ ಫ್ರಿಜ್ ಒಳಗಡೆ ಇಟ್ಟಣ. ನೋಡಿದ್ರಲ್ವಾ, ರೆಡಿ ತಾನೆ? ಸೇಮ್ ಐಸ್ ಕ್ರೀಮ್ ತರ ಬಂದಿದೆ, ಸಕ್ಕತ್ತಾಗಿದೆ ಟೇಸ್ಟು, Yummy.
Wow.
ಇದನ್ನ ಸ್ವಲ್ಪ ನೋಡಿ, ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಸೊ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಇರಲಿ ಫ್ರಿಜ್ಜಲ್ಲಿ.
Oh.
Aha!
ಬನ್ನಿ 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 ಎಲ್ಲರೂ ಬನ್ನಿ ಬನ್ನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇಟ್ಟು ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು, ಜಾಸ್ತಿನೇ ಆಯಿತು, ಒಂದು ಮುಕ್ಕಾಲು ಅವರ್ ಆಯಿತು.
Oh my god.
ನೋಡಿ, ಚೆನ್ನಾಗಿ ಬಂದಿದೆ ಅಲ್ಲ, ಐಸ್ ಕ್ರೀಮ್ ಥರ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಮಾಡ್ತೀನಿ, ಸಖತ್ ಖುಷಿ ಆಗುತ್ತೆ, ಅಷ್ಟು ಸಕ್ಕತ್ತಾಗಿದೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ.
Wow!
ನೋಡಿ ಫ್ರೆಂಡ್ಸ್, ಹೆಂಗಿದೆ ice cream ice cream.
Oh my God.
ಸಕ್ಕತ್ತಾಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ಇದಂತೂ ಅದ್ರೋಗಿದೆ ಫ್ರೆಂಡ್ಸ್.
Yes.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? Thank you for watching friends. Love you all. Bye.
I love you, Mommy.
Goodbye.